ಪ್ರತಿಯೊಬ್ಬರು ಕೂಡ ತಾವು ಪ್ರೀತಿ ಮಾಡಿದಂತಹ ಹುಡುಗ ಇರ್ಬೋದು, ಹುಡುಗಿ ಇರ್ಬೋದು, ಪ್ರೇಮಿಯ ಜೊತೆ ಖುಷಿಯಾಗಿರಬೇಕು, ಸಂತೋಷವಾಗಿರಬೇಕು ಅಂತ ಬಯಸ್ತಾರೆ. ಆ ಪ್ರೀತಿ ಶಾಶ್ವತವಾಗಿರಬೇಕು. ಈ ಪ್ರೀತಿಯಲ್ಲಿ ಏನೇ ಒಂದು ಸಮಸ್ಯೆನೂ ಬರಬಾರ್ದು. ನಮ್ಮ ಹುಡುಗ ಇರ್ಬೋದು, ನಮ್ಮ ಹುಡುಗಿ ಇರ್ಬೋದು, ನನ್ನನ್ನು ತುಂಬ ಪ್ರೀತಿ ಮಾಡಬೇಕು, ಈ ಪ್ರೀತಿ ಜಾಸ್ತಿ ಆಗಬೇಕೇ ವಿನಃ ಯಾವತ್ತೂ ಕೂಡ ಸ್ವಲ್ಪನೂ ಕಡಿಮೆ ಆಗಬಾರ್ದು ಅಂತ ಬಯಸುವವರೇ ಜಾಸ್ತಿ. ಆದರೆ ಹಾಗೆ ಆಗುತ್ತಾ? ಇಲ್ಲ. ಕೆಲವೊಂದು ಸಲ ಈ ಪ್ರೀತಿಯಲ್ಲಿ ಸಣ್ಣ ಪುಟ್ಟ ವಿಷಯಕ್ಕೋ ಅಥವಾ ಏನೋ ಒಂದು ಮನಸ್ತಾಪಗಳು ಬರುತ್ತೆ. ಹಾಗಂತ ಪ್ರೀತಿ ಕೆಲವೊಂದು ಸಲ ಕಡಿಮೆ ಆಗುತ್ತೆ ಅಂತ ಅಲ್ಲ, ಸಮಯ ಸಂದರ್ಭದಲ್ಲಿ ಅದು ಕಡಿಮೆ ಆದ ಥರ ಕಾಣಿಸುತ್ತೆ. ಅಂಥ ಸಮಯದಲ್ಲಿ ನಾವು ನಮ್ಮ ಪ್ರೀತಿಯನ್ನು ಕಳ್ಕೊಳ್ಬಾರ್ದು. ನಮ್ಮ ಪ್ರೀತಿಯನ್ನು ನಾವು ಇನ್ನೂ ಕೂಡ ಸ್ಟ್ರಾಂಗ್ ಆಗಿ ಮಾಡಬೇಕಾಗುತ್ತೆ. ನಿಮ್ಮ ಹುಡುಗ ಇರ್ಬೋದು, ನಿಮ್ಮ ಹುಡುಗಿ ಇರ್ಬೋದು, ನಿಮಗೆ ಪ್ರತಿದಿನ ಕಾಲ್ ಮಾಡಿ ಮಾತನಾಡಿದರೆ ಅಥವಾ ಮೆಸೇಜ್ ಮಾಡಿದರೆ, ನಿಮ್ಮ ಬಗ್ಗೆ ಟೇಕ್ ಕೇರ್ ಮಾಡಿದರೆ, ನಿಮ್ಮ ಜೀವನದಲ್ಲಿ ನಡೆಯುವಂತಹ ಪ್ರತಿದಿನ ಪ್ರತಿಯೊಬ್ಬರ ಜೀವನದಲ್ಲೂ ಒಂದೊಂದು ಘಟನೆಗಳು, ಒಂದೊಂದು ವಿಷಯಗಳು ತಿಳ್ಕೊಳ್ಳೋದಿರ್ಬೋದು, ನಡೆಯೋದಿರ್ಬೋದು, ಎಲ್ಲನೂ ಆಗ್ತಾ ಇರುತ್ತೆ. ಅದನ್ನು ನಿಮ್ಮ ಪ್ರೇಮಿಯ ಜೊತೆ ನೀವು ಪ್ರತಿದಿನ ಶೇರ್ ಮಾಡ್ತಾ ಇದ್ದರೆ, ಅವರ ಲೈಫಲ್ಲಿ ಏನಾಗ್ತಾ ಉಂಟು ಅಂತ ಅವರು ನಿಮ್ಮ ಜೊತೆ ಶೇರ್ ಮಾಡಿದರೆ ಈ ರಿಲೇಷನ್ಶಿಪ್ ತುಂಬ ಸ್ಟ್ರಾಂಗ್ ಆಗಿರುತ್ತೆ. ಹಾಗೆಯೇ ಅದು ಪ್ಯೂರ್ ಕೂಡ ಆಗಿರುತ್ತೆ. ಪ್ರೀತಿ ಮಾಡುವುದೆಷ್ಟು ಕಷ್ಟ ಉಂಟು, ಹಾಗೆಯೇ ಆ ಪ್ರೀತಿಯನ್ನು ಮುಂದುವರಿಸ್ಕೊಂಡು ಹೋಗುವುದಕ್ಕೂ, ಹಾಗೆಯೇ ಆ ಪ್ರೀತಿಯಲ್ಲಿ ಎಲ್ಲೋ ಒಂದು ಕಡೆಯೂ ಸಣ್ಣ ಡಾಟ್ ಇಲ್ಲದ ಹಾಗೆ, ಅಂದರೆ ಬ್ಲ್ಯಾಕ್ ಡಾಟ್ ಇಲ್ಲದ ಥರ ಆ ಪ್ರೀತಿಯನ್ನು ನೆಕ್ಸ್ಟ್ ಲೆವೆಲ್ಗೆ ತಗೊಂಡು ಹೋಗುವುದು ಕೂಡ ತುಂಬ ಮುಖ್ಯವಾಗಿರುತ್ತೆ. ಪ್ರೀತಿ ಮಾಡಿದ ಮೊದಮೊದಲು ಎಲ್ಲನೂ ತುಂಬ ಸುಂದರವಾಗಿರುತ್ತೆ, ಇಡೀ ಜಗತ್ತೇ ಪ್ರೇಮಮಯವಾಗಿ ಕಾಣುತ್ತೆ. ಆದರೆ ಬರ್ಬರ್ತಾ ಅಲ್ಲಿ ಸಮಸ್ಯೆಗಳು ಇರಬಹುದು ಅಥವಾ ಸಣ್ಣ ಪುಟ್ಟ ವಿಷಯಕ್ಕೂ ಮನಸ್ತಾಪ, ನೋವು, ಜಗಳ. ಒಂದು ಸಣ್ಣ ವಿಷಯ ಸಾಕು ಈ ಪ್ರೀತಿಯಲ್ಲಿ ನೋವನ್ನುಂಟು ಮಾಡಲಿಕ್ಕೆ, ಹುಡುಗ ಅಥವಾ ಹುಡುಗಿಯ ಕಣ್ಣಿನಲ್ಲಿ ಕಣ್ಣೀರು ಬರಿಸಲಿಕ್ಕೆ ಅಥವಾ ಅವರ ಮನಸ್ಥಿತಿಯನ್ನು ಹಾಳು ಮಾಡಲಿಕ್ಕೆ. ನಿಮಗೆ ಗೊತ್ತಾಗುತ್ತೆ, ಪ್ರೀತಿ ಮಾಡಿದ ಮೊದಲು ನೀವು ಹೇಗೆ ಎಷ್ಟು ಖುಷಿಯಾಗಿದ್ರಿ, ಎಷ್ಟು ಟೈಮ್ ಫೋನಲ್ಲಿ ಮಾತನಾಡ್ತಾ ಇದ್ರಿ, ಎಷ್ಟೇ ಬ್ಯುಸಿ ಇರ್ಬೋದು, ವರ್ಕಲ್ಲಿರ್ಬೋದು, ಸ್ಟಡೀಸಲ್ಲಿರ್ಬೋದು, ಕೆರಿಯರಲ್ಲಿ ಇರ್ಬೋದು, ನೀವು ನಿಮ್ಮದೇ ಆದಂಥದ್ದು. ಆದ್ರೂ ನೀವು ಅವರಿಗೋಸ್ಕರ ಟೈಮ್ ಕೊಡ್ತಾ ಇರ್ತೀರ. ಅವರಿಗೆ ಮಾತನಾಡಬೇಕು ಅಂತ ಇರುವಂತಹ ಟೈಮನ್ನು ನೀವು ಯಾವುದೇ ಕಾರಣಕ್ಕೂ ಮಿಸ್ ಮಾಡಲ್ಲ. ಅವರಿಗೆ ಮೆಸೇಜ್ ಮಾಡೋದಿರ್ಬೋದು ಬರ್ತ್ಡೇಗೆ ಅಥವಾ ಇನ್ಯಾವುದೇ ಒಂದು ಶುಭ ಸಮಯದಲ್ಲಿ ಅವರಿಗೆ ವಿಶ್ ಮಾಡೋದಿರಬಹುದು ಅಥವಾ ಅವರನ್ನು ಮೀಟ್ ಮಾಡೋದಿರ್ಬೋದು. ಅವರ ಸಂತೋಷದಲ್ಲಿ ನೀವು ಕೂಡ ಭಾಗಿಯಾಗ್ತೀರಾ, ನಿಮ್ಮ ಸಂತೋಷದಲ್ಲಿ ಅವರು ತನ್ನ ಸಂತೋಷವನ್ನು ನೋಡ್ತಾ ಇರ್ತಾರೆ. ಆದರೆ ಈ ಪ್ರೀತಿ ಹಾಗೇನೆ ಕಂಟಿನ್ಯೂ ಆಗಿ ಇರುತ್ತಾ? ಇಲ್ಲ. ಕೆಲವೊಂದು ಸಲ ಇಲ್ಲಿ ಸಮಸ್ಯೆಗಳು ಬರುತ್ತೆ, ಈಗೋ ಅನ್ನೋದು ಬರುತ್ತೆ. ನಿಮ್ಮ ಪ್ರೀತಿಯಲ್ಲಿ ನೀವು ಹೇಳಿದ್ದು ನಿಮ್ಮ ಹುಡುಗನಿಗೆ ಅಥವಾ ನಿಮ್ಮ ಹುಡುಗಿಗೆ ಇಷ್ಟ ಆಗಲ್ಲ, ಅಥವಾ ಅವರು ಹೇಳಿದ್ದು ನಿಮಗೆ ಇಷ್ಟ ಆಗಲ್ಲ. ಬರ್ಬರ್ತಾ ಅವರ ಗುಣಗಳೇ ನಿಮಗೆ ಯಾಕೋ ಇಲ್ಲ, ನಮ್ಮ ಹುಡುಗ ನನಗೆ ಮ್ಯಾಚ್ ಅಲ್ಲ, ಅಥವಾ ನಾನು ಚೇಂಜ್ ಆಗಬೇಕಾ, ನಾನೇಕೆ ಚೇಂಜ್ ಆಗಬೇಕು, ಬೇಕಿದ್ರೆ ನಮ್ಮ ಹುಡುಗ ಅಥವಾ ಹುಡುಗಿನೇ ಚೇಂಜ್ ಆಗಲಿ, ನಾನು ಚೇಂಜ್ ಆಗಲ್ಲ, ನಾನು ಹೀಗೇನೆ ಇರೋದು ಅಂತ ನೀವು ಕೂಡ ಅಂದ್ಕೊಳ್ತೀರಾ. ಇದನ್ನು ನಾವಿಲ್ಲಿ ಈಗೋ ಅಂತ ಹೇಳಲಿಕ್ಕೆ ಆಗಲ್ಲ. ಆದರೆ ಇಲ್ಲಿ ನಿಮ್ಮಿಬ್ಬರದ್ದು ಕೂಡ ತಪ್ಪು ಇರಲ್ಲ. ಪ್ರೀತಿ ಮಾಡಿದ ಮೊದಲ ದಿನಗಳು ಎಷ್ಟು ಸಂತೋಷವಾಗಿ ನೆಮ್ಮದಿಯಾಗಿ ಇರ್ತೀರಾ. ಜೀವನದ ಬಗ್ಗೆ ತುಂಬ ಆಸೆ ಕನಸುಗಳನ್ನು ಆ ಟೈಮ್ನಲ್ಲಿ ಕಟ್ಕೊಳ್ತೀರಾ. ಜಾಬ್ ಇಲ್ಲದವರು ಜಾಬ್ ಮಾಡಬೇಕು ಅಂತ ಅಂದ್ಕೊಳ್ತಾರೆ, ಸ್ಟಡೀಸಲ್ಲಿ ಏನೋ ಒಂದು ಒಳ್ಳೆ ಮಾರ್ಕ್ ತೆಗಿಬೇಕು ಅಂತ ಅಂದ್ಕೊಳ್ತಾರೆ. ಪ್ರೀತಿ ಮಾಡಿದ ಮೊದಲು, ಪ್ರೀತಿ ಮಾಡಿದಾಗನೂ ಸ್ಟಾರ್ಟಿಂಗಲ್ಲಿ ಹಾಗೇ ಇರುತ್ತೆ. ಬಟ್ ಬರ್ಬರ್ತಾ ಯಾಕೋ ನೀವೇ ಈ ಪ್ರೀತಿಯನ್ನು ಒಂಥರ ನೆಗೆಟಿವ್ ಆಗಿ ನೋಡಲಿಕ್ಕೆ ಸ್ಟಾರ್ಟ್ ಮಾಡ್ತೀರಾ. ನಿಮ್ಮವರು ನಿಮ್ಮನ್ನು ಕೇರ್ಲೆಸ್ ಆಗಿ ನೋಡ್ಬೋದು. ಫಸ್ಟಿಗೆ ತೋರಿಸುತ್ತಿದ್ದ ಪ್ರೀತಿ ನಿಮಗೆ ಈಗ ಅವರು ತೋರಿಸದೇ ಇರಬಹುದು, ನಿಮ್ಮನ್ನು ಅವಾಯ್ಡ್ ಮಾಡ್ತಾ ಇರ್ಬೋದು. ಮೊದಮೊದಲು ದಿವಸಕ್ಕೆ 10-20 ಬಾರಿ ನಿಮಗೆ ಕಾಲ್ ಮಾಡ್ತಾ ಇದ್ರು, ನಿಮ್ಮ ಬಗ್ಗೆ ವಿಚಾರಿಸ್ತಾ ಇದ್ರು, ಏನು ಮಾಡಿದ್ರಿ ಅದು ಇದು ಅಂತ. ಬಟ್ ಬರ್ಬರ್ತಾ ನಿಮಗೆ ಒಂದೇ ಒಂದು ಕಾಲ್ ಮಾಡಲಿಕ್ಕೂ ಅವರಿಗೆ ಟೈಮ್ ಇರಲ್ಲ. ನೀವಾಗೆ ಕಾಲ್ ಮಾಡಿದ್ರು ಅವರು ನಿಮ್ಮ ಜೊತೆ ಮಾತನಾಡಲ್ಲ, ಸರಿಯಾಗಿ ರೆಸ್ಪಾನ್ಸ್ ಮಾಡಲ್ಲ. ನೀವೇ ದಿವಸಕ್ಕೆ ಒಂದು 20 ಸಲ ಕಾಲ್ ಮಾಡಿದ್ರು ಒಂದೇ ಒಂದು ಸಲ ಕಾಲ್ ತೆಗೆಯೋದು ಕೂಡ ಕಷ್ಟ. ಅತಿಯಾಗಿ ಫೋನ್ ಮಾಡಿದರೆ ಫೋನ್ ಯಾಕೆ ಪದೇ ಪದೇ ಮಾಡ್ತೀಯಾ ಅಂತ ನಿಮಗೆ ಬೈಬೋದು, ಅಥವಾ ನಿಮ್ಮ ನಂಬರವನ್ನೇ ಬ್ಲಾಕ್ ಮಾಡ್ಬೋದು. ಸಣ್ಣ ಪುಟ್ಟ ವಿಷಯಕ್ಕೂ ಅವರು ರೇಗ್ತಾರೆ. ಈ ಥರ ಇರುವಾಗ ಈ ಪ್ರೀತಿಯನ್ನು ಹೇಗೆ ಮೊದಲಿನ ಥರ ನಾವು ಮಾಡೋದು? ಮೊದಲಿದ್ದಂತಹ ಆ ಬಾಂಧವ್ಯ, ಒಡನಾಟ ನಿಮಗೆ ಲೈಫ್ ಲಾಂಗ್ ಈ ಪ್ರೀತಿಯಲ್ಲಿ ಬೇಕು ಅಂದರೆ ನಾನು ಇವತ್ತು ನಿಮಗೆ ಒಂದು ಸುಲಭ ತಂತ್ರವನ್ನು ಹೇಳಿಕೊಡ್ತೇನೆ. ಅದರ ಪ್ರಕಾರ ಮಾಡೋದ್ರಿಂದ ಇಲ್ಲಿ ನಾನು ನಿಮಗೆ ಸಾತ್ವಿಕ ಕ್ರಮದಲ್ಲಿ ಮಾಡುವಂತಹ ತಂತ್ರವನ್ನು ಹೇಳಿಕೊಡ್ತೇನೆ. ಇದರಿಂದ ನಿಮಗೆ 100% ನಿಮ್ಮ ಪ್ರೀತಿ, ಫಸ್ಟ್ ನೀವು ಪ್ರೀತಿ ಮಾಡಿದಾಗ ಹೇಗೆ ಇದ್ರಿ, ಹಾಲು ಜೇನಿನ ಥರ, ಅದೇ ಥರ ಇನ್ಮೇಲೆ ಕೂಡ ಇರ್ತೀರಾ. ಈ ವಿಡಿಯೋದ ಅಗತ್ಯ ಏನು ಅಂದರೆ ನೋಡಿ, ತುಂಬ ಜನರಿಗೆ ಪ್ರೀತಿಯಲ್ಲಿ ಸಮಸ್ಯೆ ಇರುತ್ತೆ.
ಪ್ರೀತಿ ಮಾಡಿದ ಹುಡುಗ ಇರ್ಬೋದು, ಹುಡುಗಿ ಇರ್ಬೋದು, ದೂರ ಆಗ್ತಾ ಇರ್ಬೋದು, ಅಥವಾ ನಿಮ್ಮನ್ನು ಅವಾಯ್ಡ್ ಮಾಡ್ತಾ ಇರ್ಬೋದು, ನಿಮ್ಮ ನಂಬರ ಬ್ಲಾಕ್ ಮಾಡಿರ್ಬೋದು. ನಂಬರ ಬ್ಲಾಕ್ ಮಾಡಿಲ್ಲ ಅಂದರೆ ಏನು, ಕೆಲವರು ಕಾಲೇ ತೆಗಿಯಲ್ಲ, 10-20 ಸಲ ಮಾಡಿ ಮೆಸೇಜಸ್ ಮಾಡಿ ನೋ ರೆಸ್ಪಾನ್ಸ್. ನೀವು ಅವರಿಗೆ ಕಾಲ್ ಮಾಡೋದೇ ಆಯಿತು, ಅವರು ನಿಮ್ಮ ಕಾಲ್ ರಿಸೀವ್ ಮಾಡಲ್ಲ, ಮಾತನಾಡಲ್ಲ ಸರಿಯಾಗಿ. ನೀವು ಮೀಟಾಗಿ ಅಂದ್ರೂ ಮೀಟ್ ಆಗಲ್ಲ. ಒಂದು ಒಳ್ಳೆಯ ದಿವಸ ನಿಮ್ಮ ಬರ್ತಡೇ ಇರ್ಬೋದು, ಅಥವಾ ಯಾವುದೇ ಒಂದು ಸ್ಪೆಷಲ್ ಸಂದರ್ಭದಲ್ಲಿ ವಿಶ್ ಮಾಡಲ್ಲ ನಿಮಗೆ. ಅವರ ಬರ್ತ್ಡೇಗೂ ನೀವು ಕಾಲ್ ಮಾಡಿದರೆ, ಮೆಸೇಜಸ್ ಮಾಡಿದರೆ ಅವರು ಕೂಡ ನಿಮಗೆ ಕರೆಕ್ಟಾಗಿ ರೆಸ್ಪಾನ್ಸ್ ಮಾಡಲ್ಲ. ಈ ಥರ ನೋವಿಂದ ನುಗ್ಗಿ ನಿಮಗೆ ಸ್ಟ್ರೆಸ್ ಆಗ್ಬೋದು, ಮಾನಸಿಕ ಹಿಂಸೆ ಆಗ್ಬೋದು, ನೀವು ಮಾಡುವಂತಹ ಕೆಲಸದಲ್ಲಿ ನಿಮಗೆ ಆಸಕ್ತಿ ಇಲ್ಲದೆ ಹೋಗಬಹುದು. ನೀವು ದಿನದಿಂದ ದಿನಕ್ಕೆ ಈ ಪ್ರೀತಿ ನೋಡಿ ಒಬ್ಬ ಮನುಷ್ಯನನ್ನು ಎಷ್ಟು ಮೇಲಕ್ಕೆ ತಕೊಂಡು ಹೋಗುತ್ತೆ ಅಷ್ಟೇ ಬೇಗ, ಅಂದರೆ ಈ ಪ್ರೀತಿ ಎಲ್ಲೋ ಒಂದು ಕಡೆ ನಿಮ್ಮ ಹುಡುಗ ಹುಡುಗಿ ಕೊಡುವಂತಹ ಪ್ರೀತಿ ಸ್ವಲ್ಪ ಕಡಿಮೆ ಆಯಿತು, ನಿಮ್ಮನ್ನು ಸ್ವಲ್ಪ ಅವಾಯ್ಡ್ ಮಾಡ್ತಾ ಇದ್ದಾರೆ, ನಿಮ್ಮ ಮನಸ್ಸಿಗೆ ನೋವು ಉಂಟು ಮಾಡ್ತಾ ಇದ್ದಾರೆ ಅಂದರೆ ನೀವು ತುಂಬ ವೀಕ್ ಆಗ್ತೀರಾ. ವೀಕ್ ಅಂದರೆ ತುಂಬ ಅಂದರೆ ತುಂಬ ದುಃಖ ಪಡಲಿಕ್ಕೆ ಸ್ಟಾರ್ಟ್ ಮಾಡ್ತೀರಾ, ಸ್ಟ್ರೆಸ್ ಶುರುವಾಗುತ್ತೆ, ನೀವು ಎಲ್ಲರ ಮೇಲೆ ರೇಗ್ತೀರಾ, ನಿಮ್ಮ ಮೇಲೆ ನಿಮಗೇನೆ ಬ್ಯಾಡ್ ಒಪಿನಿಯನ್ ಬರುತ್ತೆ, ತುಂಬ ನೀವು ಸಂಕಟ ಪಡ್ತಾ ಇರ್ತೀರಾ. ಯಾವುದೇ ಒಂದು ಕೆಲಸದಲ್ಲಿ ಕೂಡ ನಿಮಗೆ ಮಾಡಲಿಕ್ಕೆ ಮನಸ್ಸಿರಲ್ಲ. ನೀವೇನು ಜೀವನದಲ್ಲಿ ಗುರಿ ಉದ್ದೇಶವನ್ನು ಇಟ್ಕೊಂಡಿದ್ದೀರಾ, ಪ್ರತಿ ದಿವಸ ಇರುವ ಥರ ಇರಲ್ಲ, ತುಂಬ ನೋವು ಅನುಭವಿಸ್ತೀರಾ. ಖುಷಿಯ ಕ್ಷಣಗಳೇ ನಿಮ್ಮ ಜೀವನದಲ್ಲಿ ಇಲ್ಲದ ಥರ ನೀವು ದುಃಖ ಪಡ್ತಾ ಇರ್ತೀರಾ. ಹಾಗಾಗಿ ಈ ಥರ ಎಲ್ಲ ಆಗುವಂತಹದ್ದನ್ನು ನಾವು ಈ ತಂತ್ರದಿಂದ ತಡೆಯಬಹುದು. ಅಂದರೆ ನಿಮ್ಮವರ ಪ್ರೀತಿ ನಿಮಗೆ ಪ್ರತಿದಿನ ಪ್ರತಿ ಕ್ಷಣ ಅದು ಸಿಗುತ್ತೆ. ಪ್ರತಿದಿನ ಅವರು ನಿಮಗೆ ಕಾಲ್ ಮಾಡಿ ಮಾತನಾಡ್ತಾರೆ, ಮೆಸೇಜಸ್ ಮಾಡ್ತಾರೆ. ನಿಮ್ಮ ಸ್ಟಾರ್ಟಿಂಗಲ್ಲಿ ಹೆಂಗಿತ್ತು ಪ್ರೀತಿ ಅದು ಹಾಗೇನೆ ಕಂಟಿನ್ಯೂ ಆಗುತ್ತೆ. ನೋಡಿ, ಪ್ರೀತಿ ಮಾಡುವಾಗ ತುಂಬ ಫೋರ್ಸ್ಫುಲ್ಲಾಗಿ ತುಂಬ ಅವರು ನಮ್ಮ ಹಿಂದೆ ಸುತ್ತಾಡಿ ಪ್ರೀತಿ ಮಾಡಿರ್ತಾರೆ. ಆದರೆ ಪ್ರೀತಿ ಮಾಡಿದ ನಂತರ ನಾವು ಯಾವಾಗ ಡೀಪಾಗಿ ಪ್ರೀತಿ ಮಾಡ್ತೇವೆ ಆವಾಗ ನಮ್ಮಿಂದ ಆಟೋಮೆಟಿಕ್ಕಾಗಿ ಅವರು ದೂರ ಆಗ್ತಾರೆ ಅಥವಾ ನಮ್ಮನ್ನು ಅವಾಯ್ಡ್ ಮಾಡ್ತಾರೆ. ಕೆಲವೊಂದು ಸಲ ಅವರೇನು ಮೋಸ ಮಾಡಬೇಕು ಅಂತ ನಿಮ್ಮನ್ನು ಪ್ರೀತಿ ಮಾಡಿರಲ್ಲ, ಆದರೆ ಸಮಯ ಸಂದರ್ಭ ಅವರ ಮನಸ್ಥಿತಿ ಏನೋ ಒಂದು ಚೇಂಜಸ್ ಆಗುತ್ತೆ ಅವರಲ್ಲಿ. ಈ ಥರ ಎಲ್ಲ ಪರಿಸ್ಥಿತಿಯಲ್ಲಿ ನೀವು ನೋವು ಅನುಭವಿಸ್ತಾ ಇರಬಹುದು. ಕಾಲ್ ಮಾಡಿದರೆ ಅವರು ನಿಮ್ಮ ಕಾಲ್ ರಿಸೀವ್ ಮಾಡದೇ ಇರ್ಬೋದು, ನಿಮ್ಮ ನಂಬರನ್ನು ಬ್ಲಾಕ್ ಮಾಡಿರ್ಬೋದು, ನಿಮ್ಮನ್ನು ಮೀಟ್ ಆಗದೇ ಇರಬಹುದು, ನಿಮಗೆ ಸಂತೋಷವಾಗುವ ಥರ ನಡೆದುಕೊಳ್ಳದೇ ಇರಬಹುದು, ಪ್ರತಿಯೊಂದು ವಿಷಯಕ್ಕೂ ನಿಮ್ಮ ಜೊತೆ ಜಗಳ ಮಾಡೋದು, ರೇಗೋದು. ನೀವು ಏನೇ ಒಂದು ಶೇರ್ ಮಾಡಿದ್ರು ಅದರ ಬಗ್ಗೆ ಅವರು ನೆಗೆಟಿವ್ ಆಗಿ ಮಾತನಾಡ್ಬೋದು, ಅಥವಾ ನಿಮ್ಮ ಏನು ಹೇಳಿದ್ರು ನಾವು ತಲೆಗೇನೆ ಕೇಳಿಸ್ಕೊಳಲ್ಲ. ಅಂದರೆ ಮುಂಚೆ ನಿಮಗೆ ಸ್ವಲ್ಪ ಹುಷಾರಿಲ್ಲ ಏನಾದರೂ ಹೇಳಿದರೆ ಸಾಕು, ತುಂಬ ನಿಮ್ಮ ಬಗ್ಗೆ ಕೇರ್ ಮಾಡ್ತಾಯಿದ್ರು. ಒಮ್ಮೆಲೆ ವ್ಯಕ್ತಿ ಚೇಂಜ್ ಆಗಿಬಿಡ್ತಾರೆ. ಅದು ನಿಮ್ಮ ಹುಡುಗ ಇರ್ಬೋದು, ಹುಡುಗಿ ಇರಬಹುದು.
ನಿಮಗೆ ನಾನು ಮಾಡುವಂತಹ ವೀಡಿಯೋಸಿಂದ ಯೂಸ್ ಇದೆ, ಹೆಲ್ಪ್ ಆಗ್ತಾ ಉಂಟು ಅಂದರೆ ಪ್ಲೀಸ್ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಹಾಗೆಯೇ ಇವತ್ತಿನ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ. ನನ್ನ ಆರಾಧ್ಯ ದೇವರಾದ Koragajja ನಿಮ್ಮ ಜೀವನದಲ್ಲಿ ಸುಖ, ಶಾಂತಿ, ನೆಮ್ಮದಿ, ಹಾಗೆಯೇ ನಿಮ್ಮ ಪ್ರೀತಿ ನಿಮಗೆ ಸಿಗಲಿ. ನೀವು ಇಷ್ಟಪಟ್ಟಂತಹ ವ್ಯಕ್ತಿಯ ಪ್ರೀತಿ ಅದು ಶಾಶ್ವತವಾಗಿರಲಿ. ನಿಮ್ಮ ಪ್ರೀತಿ ನೆಕ್ಸ್ಟ್ ಲೆವೆಲ್ಗೆ ಹೋಗಲಿ ಅಂತ ನಾನು ನನ್ನ ಆರಾಧ್ಯ ದೇವರಾದ Koragajjನನ್ನು ಪ್ರಾರ್ಥಿಸುತ್ತೇನೆ. ನೋಡಿ, ಈ ತಂತ್ರವನ್ನು ನೀವು ನಿಜವಾಗಿಯೂ ನಿಮ್ಮ ಹುಡುಗ ಅಥವಾ ಹುಡುಗಿಯನ್ನು ಪ್ರೀತಿ ಮಾಡ್ತೀರಾ, ಆವಾಗ ಮಾತ್ರ ಈ ತಂತ್ರವನ್ನು ಮಾಡಿ. ಸುಮ್ಮನೆ ನೋಡಿ, ಅವರು ನಿಮ್ಮ ಮನಸ್ಸಿಗೆ ನೋವು ಕೊಟ್ಟು ಹೋಗಿದ್ದಾರೆ, ನಿಮಗೆ ಮೋಸ ಮಾಡಿದ್ದಾರೆ, ಅವರು ನನಗೆ ಮೋಸ ಮಾಡಿದ್ದಾರೆ, ಇದಕ್ಕಾಗಿ ನಾನು ರಿವೆಂಜ್ ತಗೊಳ್ಬೇಕು, ಅವರಿಗೂ ನನ್ನ ಮನಸ್ಸಿಗೆ ಆದ ಥರ ನೋವು ಕೊಡಬೇಕು ಅಂತ ನೀವು ಇದನ್ನು ತಂತ್ರವನ್ನು ಮಾಡಲಿಕ್ಕೆ ಹೋಗಬೇಡಿ. ಆವಾಗ ಈ ತಂತ್ರ ವರ್ಕ್ ಆಗಲ್ಲ. ನಿಮಗೆ ನಿಜವಾಗಿಯೂ ನಿಮ್ಮ ಹುಡುಗ ಹುಡುಗಿಯ ಮೇಲೆ ಪ್ರೀತಿಯುಂಟು, ನಿಮ್ಮ ಲೈಫಲ್ಲಿ ಬೇಕು ಅವರು, ಅವರಿದ್ದರೆ ಮಾತ್ರ ನಿಮ್ಮ ಲೈಫ್ ಚೆನ್ನಾಗಿರುತ್ತೆ. ನೀವು ಖುಷಿಯಾಗಿ, ಸಂತೋಷವಾಗಿ, ನೆಮ್ಮದಿಯಾಗಿ ನಿಮ್ಮ ಹುಡುಗ ಹುಡುಗಿ ಇದ್ದರೆ ಮಾತ್ರ ಸಾಧ್ಯ ಅನ್ನುವ ಸಂದರ್ಭದಲ್ಲಿ ಅವರ ಪ್ರೀತಿಗೋಸ್ಕರ ನೀವು ಈ ತಂತ್ರವನ್ನು ಮಾಡಿ. ಆವಾಗ ಇದು 100% ವರ್ಕ್ ಆಗುತ್ತೆ. ನೀವು ಅವರನ್ನು ಪ್ರೀತಿ ಮಾಡಿರ್ತೀರ, ನಿಮಗೆ ಅವರ ಮೇಲೆ ಅಧಿಕಾರ ಇರುತ್ತೆ. ಹಾಗಾಗಿ ಈ ಕ್ರಮದಿಂದ, ಈ ತಂತ್ರದಿಂದ ಮಾಡೋದ್ರಿಂದ ಅದು 100% ನಿಮಗೆ ಪಾಸಿಟಿವ್ ರಿಸಲ್ಟನ್ನು ಕೊಡುತ್ತೆ. ಮತ್ತು ಈ ತಂತ್ರವನ್ನು ಯಾವುದೇ ದಿವಸ ಮಾಡಬಹುದು. ಹಾಗೆಯೇ ನಮ್ಮ ಹೆಣ್ಮಕ್ಳು ಡೇ ಟೈಮಲ್ಲಿ ಕೂಡ ಮಾಡ್ಬೋದು. ಇಲ್ಲಿ ಯಾವುದೇ ಒಂದು ನಿಯಮ ಇಲ್ಲ, ಸ್ನಾನ ಮಾಡಬೇಕು, ಪೂಜೆ ಮಾಡಬೇಕು ಅನ್ನೋದು ಏನೂ ಇಲ್ಲ. ಈ ತಂತ್ರವನ್ನು ನೀವು ಯಾವುದೇ ಒಂದು ಸಮಯದಲ್ಲಿ ಕೂಡ ಬೇಕಿದ್ರೆ ಮಾಡ್ಬೋದು. ಆದರೆ ನನ್ನ ಪ್ರಕಾರ, ನಾನು ಹೇಳಿದ ಪ್ರಕಾರ ಇದರಿಂದ ತುಂಬ ರಿಸಲ್ಟ್ ಬಂದಿದೆ. ರೀಸೆಂಟಾಗಿ ಒಬ್ಬರಿಗೆ ಹೇಳಿದೆ, ಸೊ ಹಾಗಾಗಿ ನಿಮ್ಮ ಜೊತೆ ಅಂದರೆ ತುಂಬ ಕೇಳ್ತಾಯಿದ್ರು. ಸೊ ಅದಕ್ಕಾಗಿ ನಾನು ಇದನ್ನು ನಿಮ್ಮ ಜೊತೆ ಶೇರ್ ಮಾಡ್ತಾ ಇದ್ದೇನೆ. ನನ್ನ ಪರ್ಸ್ನಲ್ ಲೈಫಲ್ಲಿ ಹೇಳಿದವರಿಗೆ ಇದರಿಂದ ಒಂದು 24 ಗಂಟೆ ಒಳಗೆ ರಿಸಲ್ಟ್ ಬಂದಿದೆ ಅತಿ ಬೇಗವಾಗಿ. ಹಾಗಾಗಿ ನಿಮ್ಮ ಜೊತೆ ರೀಸೆಂಟಾಗಿ ತುಂಬ ಕಮೆಂಟ್ಸ್ ಬರ್ತಾ ಉಂಟು ಈ ವಿಷಯಕ್ಕೆ ಸಂಬಂಧಿಸಿದ ಹಾಗೆ ಪ್ರೀತಿಯದ್ದು. ಸೊ ಅದಕ್ಕೋಸ್ಕರ ನಿಮ್ಮ ಜೊತೆ ಶೇರ್ ಮಾಡುವ ಈ ತಂತ್ರವನ್ನು ಕೂಡ ಅಂತ ನಿಮ್ಮ ಜೊತೆ ಶೇರ್ ಮಾಡ್ತಾ ಇದ್ದೇನೆ. ನೋಡಿ, ಈ ತಂತ್ರವನ್ನು ನಂಬಿಕೆಯನ್ನಿಟ್ಟು ಮಾಡಿ. ಮತ್ತು ಮಾಡುವಾಗ ನೋಡಿ, ರಾತ್ರಿ ಮಾಡಿ ನೀವು, ರಾತ್ರಿ ಸಂಜೆ ಸಂಜೆ ಅಂದರೆ ಕತ್ತಲಾದ ನಂತರ ಮಾಡಿ. ತುಂಬ ಅಂದರೆ ಕೆಲವು ತಂತ್ರವಿದ್ಯೆಗಳನ್ನು ನಾವು ರಾತ್ರಿ ಮಾಡ್ತೇವೆ. ಇಲ್ಲಿ ಅಮಾವಾಸ್ಯೆ ಹುಣ್ಣಿಮೆ ಅಂತ ಇವತ್ತು ಇದನ್ನು ನೋಡಲಿಕ್ಕೆ ಬರಲ್ಲ ನಾವು. ಅಂದರೆ ಯಾವುದೇ ಒಂದು ದಿವಸ ಆಗುತ್ತೆ, ಯಾವುದೇ ಒಂದು ಟೈಮಲ್ಲಿ ಆಗುತ್ತೆ. ಆದರೆ ರಾತ್ರಿ ಮಾಡಿ ನೀವು. ರಾತ್ರಿ ಮಾಡೋದ್ರಿಂದ ತುಂಬ ಒಳ್ಳೆಯ ರಿಸಲ್ಟ್ ಬರುತ್ತೆ. ಅತಿ ಬೇಗ ಇದು ವರ್ಕ್ ಆಗುತ್ತೆ ನಿಮಗೆ. ರಾತ್ರಿ ತಂತ್ರವಿದ್ಯೆಗಳಿಗೆ ಅಂದರೆ ನಾವು ಮಾಡುವಂಥದ್ದೆಲ್ಲನೂ 100% ವರ್ಕ್ ಆಗುತ್ತೆ, ಅತಿ ಬೇಗ ರಿಸಲ್ಟ್ ಬರುತ್ತೆ. ನೋಡಿ, ನಿಮ್ಮ ಪ್ರೀತಿಯಲ್ಲಿ ಏನೇ ಒಂದು ಅಡೆತಡೆಗಳಿರಬಹುದು, ಏನೋ ಒಂದು ನೆಗೆಟಿವ್ ಎನರ್ಜಿ ಇರ್ಬೋದು. ನೋಡಿ, ಕೆಲವೊಂದು ಸಲ ನಮಗೆ ಒಳ್ಳೆಯದಾಗುತ್ತೆ ಅಂದರೂ ಪ್ರೀತಿಯಲ್ಲಿ ಕೂಡ ಕೆಲವೊಂದು ಶಕ್ತಿಗಳಿರುತ್ತೆ. ಆ ಶಕ್ತಿಗಳು ನಮ್ಮ ಕಣ್ಣಿಗೆ ಕಾಣಿಸೋದು ನಮ್ಮ ಪ್ರೀತಿಯನ್ನು ತಡೀತಾ ಇರುತ್ತೆ, ಅಡೆತಡೆಗಳು ಇರುತ್ತೆ, ಅದೆಲ್ಲ ನಿವಾರಣೆಯಾಗುತ್ತೆ ಈ ಒಂದು ತಂತ್ರದಿಂದ. ಕೆಲವೊಂದು ಸಲ ಅಡೆತಡೆಗಳಿರುವಾಗ ಸ್ವಲ್ಪ ರಿಸಲ್ಟ್ ಬರೋದು ವೇರಿಯೇಷನ್ ಆಗ್ಬೋದು. ಒಬ್ಬರಿಗೆ ಒಂದು 7 ಸೆಕೆಂಡಲ್ಲಿ ಕೂಡ ಬರುತ್ತೆ, ಕೆಲವರಿಗೆ 7 ನಿಮಿಷದಲ್ಲಿ, ಕೆಲವರಿಗೆ 7 ದಿವಸದಲ್ಲಿ, ಆ ಥರ ವೇರಿಯೇಷನ್ ಆಗುತ್ತೆ ಅಡೆತಡೆಗಳಿದ್ದಾಗ. ಆದರೆ ಅದು ಶಾಶ್ವತವಾಗಿರುತ್ತೆ. ನಿಮಗೆ ಏನಿದು ರಿಸಲ್ಟ್ ಬಂದಿರುತ್ತೆ ನೋಡಿ, ಅದು 100% ಶಾಶ್ವತವಾಗಿರುತ್ತೆ. ಹಾಗೆಯೇ ನಿಮ್ಮ ಹುಡುಗ ಇರ್ಬೋದು, ಹುಡುಗಿ ಇರ್ಬೋದು, ಅವರನ್ನು ಮನಸ್ಸನ್ನು ಸಾತ್ವಿಕ ಕ್ರಮದಿಂದ ನಾವಿಲ್ಲಿ ಚೇಂಜ್ ಮಾಡ್ತೇವೆ. ಹಾಗಾಗಿ ಇಲ್ಲಿ ಯಾವುದೇ ಒಂದು ಅಡ್ಡ ಪರಿಣಾಮಗಳಿಲ್ಲ, ಯಾವುದೇ ಒಂದು ರಿವರ್ಸ್ ಕೂಡ ಆಗಲ್ಲ. ಇಲ್ಲಿ ಕೆಲವೊಂದು ತಂತ್ರಗಳು ರಿವರ್ಸ್ ಆಗುತ್ತೆ, ಬಟ್ ಇದು ಸಾತ್ವಿಕ ಕ್ರಮದಲ್ಲಿ ಮಾಡುವಂಥದ್ದು ಸಾತ್ವಿಕ ಕ್ರಮದ ವಶೀಕರಣ ಆಗಿರುತ್ತೆ. ಹಾಗಾಗಿ ಇಲ್ಲಿ ಏನೇ ಒಂದು ಅಂದರೆ ನಮಗೆ ರಿವರ್ಸ್ ಆಗಲ್ಲ. ಯಾವುದೇ ಒಂದು ತಂತ್ರವನ್ನು ಮಾಡ್ತೀರಾ, ನಿಮಗೆ ಇದರ ಮೇಲೆ ನಂಬಿಕೆ ಇರಬೇಕು, ಆಗುತ್ತೆ ಅಂತ ಮನಸ್ಸಿನಲ್ಲಿ ನಂಬಿಕೆಯನ್ನಿಟ್ಟು ಮಾಡಬೇಕಾಗುತ್ತೆ. ಮತ್ತು ನೀವು ತುಂಬ ಶಾಂತವಾಗಿ ಕೂಲ್ ಆಗಿ ಇದನ್ನು ಮಾಡಬೇಕು. ಏನಕ್ಕಂದರೆ ನೀವು ನಿಮ್ಮ ಪ್ರೀತಿಯನ್ನು ಪಡಲಿಕ್ಕೋಸ್ಕರ ಮಾಡೋದು. ಕೂಗ್ತಾ, ಅಳುತ್ತಾ, ಕಣ್ಣೀರು ಹಾಕ್ತಾ, ಅಥವಾ ನಿಮ್ಮ ಹುಡುಗ ಹುಡುಗಿ ನಿಮಗೆ ಮೋಸ ಮಾಡಿದ್ದಾರೆ, ಕಾಲ್ ತೆಗಿಯಲ್ಲ ಅಂತ ಅವರಿಗೆ ಬೈತಾ, ಅವರಿಗೆ ಏನೇನೋ ಹೇಳ್ತಾ, ಆ ಥರ ಈ ತಂತ್ರವನ್ನು ಮಾಡಲಿಕ್ಕೆ ಹೋಗಬೇಡಿ. ಅಲ್ಲಿ ಈಗ ಕೆಲವರ ಲೈಫಲ್ಲಿ ಹುಡುಗ ಹುಡುಗಿ ಅದು ಥರ್ಡ್ ಪಾರ್ಟಿ ಸಿಚುವೇಶನ್ ಇರುತ್ತೆ. ಇನ್ನು ಅವರಿಗೆ ಬೈಲಿಕ್ಕೆ ಹೋಗಿ, ಥರ್ಡ್ ಪಾರ್ಟಿ ಗೊತ್ತಿರ್ಬೋದು ನಿಮಗೆ ಯಾರಂತ, ಅವರಿಗೆಲ್ಲ ಬೈಲಿಕ್ಕೆ ಹೋಗಿ ನೀವು ನಿಮ್ಮ ಏನು ನೋಡಿ, ನಿಮಗೆ ಏನು ಪ್ರೀತಿ ಸಿಗಬೇಕು ನಿಮ್ಮ ಹುಡುಗ ಹುಡುಗಿ ಕಡೆಯಿಂದ, ಅದು ಇಲ್ಲಿ ಕೆಲವೊಂದು ಸಲ ಥರ್ಡ್ ಪಾರ್ಟಿ ಎಲ್ಲ ನೀವು ಇಲ್ಲಿ ನೆನಪು ಮಾಡ್ಕೊಳ್ಬಾರ್ದು. ಇದ್ರೂ ನೀವು ನಿಮ್ಮ ಹುಡುಗ ನಿಮ್ಮ ಹುಡುಗಿ ಅಷ್ಟೇ, ನಿಮ್ಮ ಪ್ರೇಮಿ. ಅದು ಬಿಟ್ಟು ಥರ್ಡ್ ಪಾರ್ಟಿ ಯಾರೇ ಇರಬಹುದು ಅಥವಾ ಏನೇ ಒಂದು ಸಿಚುವೇಶನ್, ನಿಮ್ಮ ಹುಡುಗ ನಿಮ್ಮ ಹುಡುಗಿ ನಿಮಗೆ ಬೈದಿರ್ಬೋದು, ಅವಮಾನ ಮಾಡಿರ್ಬೋದು, ನಿಮಗೆ ಮೆಂಟಲಿ ಟಾರ್ಚರ್ ಆಗಿರ್ಬೋದು. ಈ ತಂತ್ರವೆಲ್ಲ ಮಾಡುವಾಗ ನೀವು ಖುಷಿ ಖುಷಿಯಾಗಿ ಮಾಡಬೇಕು. ಯಾವುದೇ ಒಂದು ನೋವು ಇರ್ಬೋದು, ದುಃಖ ಇರ್ಬೋದು, ಕಣ್ಣೀರು ಇರ್ಬೋದು, ಅದನ್ನೆಲ್ಲ ಆಲೋಚನೆ ಮಾಡಬೇಡಿ. ನಿಮಗೆ ನಿಮ್ಮ ಹುಡುಗ ಬೇಕು, ನಿಮಗೆ ನಿಮ್ಮ ಹುಡುಗಿ ಬೇಕು, ಅವರ ಪ್ರೀತಿ ಬೇಕು, ಅದು ಮಾತ್ರ ನಿಮ್ಮ ಮನಸ್ಸಿನಲ್ಲಿ ಇರಬೇಕಾಗುತ್ತೆ. ನಾನು ಯಾಕೆ ಇಷ್ಟು ಡೀಟೇಲ್ ಆಗಿ ಹೇಳ್ತಾ ಇದ್ದೇನೆ ಅಂದರೆ, ತುಂಬ ಆಲ್ಮೋಸ್ಟ್ ಎಲ್ಲರ ಜಾಸ್ತಿ ಸಮಸ್ಯೆ ಇದೆ. ಅಂದರೆ ಏನು ಮಾಡಬೇಕು ಅವರು ಕರೆಕ್ಟಾಗಿ ಮಾಡಬೇಕಾಗುತ್ತೆ. ಕೆಲವೊಂದು ತಂತ್ರಗಳಲ್ಲಿ 100% ರಿಸಲ್ಟ್ ಬರುತ್ತೆ. ಅಂದರೆ ತುಂಬ ನೋವಿನಲ್ಲಿರ್ತೀರ ನೀವು, ಅಂದರೆ ಕೆಲವರಿಗೆ ಪ್ರೀತಿಯೇ ಜೀವನ ಆಗಿರುತ್ತೆ, ಅದು ಕಳ್ಕೊಂಡು ಏನು ಮಾಡಲಿಕ್ಕಾಗಲ್ಲ. ತುಂಬ ನೀವು ಖುಷಿಯಾಗಿರ್ಲಿಕ್ಕೂ ಆಗಲ್ಲ ನೀವು. ಹಾಗಾಗಿ ನೋಡಿ, ಏನು ಕ್ರಮ ಹೇಳ್ತೇನೆ ಅದನ್ನು ಕರೆಕ್ಟಾಗಿ ನೀವು ಇಲ್ಲಿ ಫಾಲೋ ಮಾಡಬೇಕಾಗುತ್ತೆ. ಖುಷಿ ಖುಷಿಯಾಗಿ ನೀವು ಇಲ್ಲಿ ಮಾಡಬೇಕಾಗುತ್ತೆ. ನಮ್ಮ ಹೆಣ್ಮಕ್ಕಳೆಲ್ಲ ಆದರೆ ಹಣೆಗೆ ಸ್ಟಿಕ್ಕರನ್ನಿಟ್ಟು ಖುಷಿ ಖುಷಿಯಾಗಿ, ಅಂದರೆ ನೀವು ನೋಡುವಾಗ ಒಂದು ಮಹಾಲಕ್ಷ್ಮಿ ಥರ ಕಾಣಬೇಕು. ಅಂದರೆ ಖುಷಿ ಖುಷಿಯಾಗಿ ಮುಖದಲ್ಲಿ ಖುಷಿ ಇರಬೇಕು, ಸಂತೋಷ ಇರಬೇಕು.
ಹುಡುಗಿಯರು ಮಾಡುವಾಗ ನೀವು ನಿಮ್ಮ ಹುಡುಗನನ್ನು ಮೀಟ್ ಆಗಲಿಕ್ಕೆ ಹೋಗುವಾಗ ಹೇಗೆ ಖುಷಿಯಾಗಿರ್ತೀರ, ನಿಮ್ಮ ಮುಖದಲ್ಲಿ ಹೇಗೆ ನಗು ಇರುತ್ತೆ ಹಾಗೆ ಇರಬೇಕು. ಹಾಗೆಯೇ ಹುಡುಗರು ಮಾಡುವಾಗ ನಿಮ್ಮ ಹುಡುಗಿಯನ್ನು ನೋಡಲಿಕ್ಕೆ ಹೋಗುವಾಗ, ಮೀಟ್ ಆಗಲಿಕ್ಕೆ ಹೋಗುವಾಗ ಹೇಗಿರ್ತೀರ ಖುಷಿ ಖುಷಿಯಾಗಿ, ಆ ಥರನೇ ಇರಬೇಕಾಗುತ್ತೆ ಈ ತಂತ್ರವನ್ನು ಮಾಡುವಾಗ. ಈ ತಂತ್ರವನ್ನು ನೀವು ಒಂದೇ ಒಂದು ದಿವಸ ಮಾಡಬೇಕಾಗುತ್ತೆ. ನಂಬಿಕೆಯನ್ನಿಟ್ಟು ಮಾಡಿ, ನಿಮ್ಮ ಹುಡುಗ ನಿಮ್ಮ ಹುಡುಗಿ ನಿಮಗೆ ಸಿಗಬೇಕು, ಆ ಪ್ರೀತಿ ಶಾಶ್ವತವಾಗಿರಬೇಕು ಅಂತ ಖುಷಿ ಖುಷಿಯಾಗಿ ಮಾಡಿ. ಇಲ್ಲಿ ನೀವು ನಿಮ್ಮ ಇಷ್ಟ ದೈವ ದೇವರನ್ನು ಗುರುಗಳನ್ನು ಪ್ರಾರ್ಥನೆಯನ್ನು ಮಾಡಿ ಈ ತಂತ್ರವನ್ನು ಮಾಡಲಿಕ್ಕೆ ಸ್ಟಾರ್ಟ್ ಮಾಡಿ. ನಾನು ನನ್ನ ಆರಾಧ್ಯ ದೈವವಾದ Koragajja ಹಾಗೂ ಮಹಾದೇವನನ್ನು ನೆನೆಸ್ಬಿಟ್ಟು ಮಾಡುವುದು ಯಾವುದೇ ಒಂದು ತಂತ್ರವನ್ನು ಕೂಡ. ಹಾಗಾಗಿ ಇಲ್ಲಿ ನೀವು ನಿಮ್ಮ ಇಷ್ಟ ದೈವ ದೇವರನ್ನು ಗುರುಗಳನ್ನು ಪ್ರಾರ್ಥನೆಯನ್ನು ಮಾಡಿ. ನೋಡಿ, ನಮಗೆ ಈ ತಂತ್ರವನ್ನು ಮಾಡಲಿಕ್ಕೆ ಒಂದು ಪೇಪರ್ ಬೇಕಾಗುತ್ತೆ. ಖಾಲಿ ಹಾಲೆ ವೈಟ್ ಶೀಟ್, A4 sheet ತಗೊಳ್ಳಿ. ಸ್ಕ್ವೇರ್ ಶೇಪಲ್ಲಿ ಇರುವಂಥದ್ದು ಬೇಡ, ಅಂದರೆ ಚೌಕಾಕಾರದ ಪೇಪರ್ ಬೇಡ, ಸ್ವಲ್ಪ ಆಯತಾಕಾರದ ಪೇಪರ್ ನೋಡ್ಕೊಂಡು ತಗೊಳ್ಳಿ. A4 sheet ತಗೊಳ್ಳಿ. A4 sheet paper ನಿಮ್ಮ ಜೊತೆ ರೆಡ್ ಇಂಕ್ ಪೆನ್ ಇದ್ದರೆ ನೀವು ಪ್ರೀತಿಗೋಸ್ಕರ ಮಾಡೋದು, ನಿಮ್ಮ ಪ್ರೀತಿಯನ್ನು ಪಡೀಲಿಕ್ಕೋಸ್ಕರ ಅದು ಶಾಶ್ವತ ಆಗಿ ಇರಬೇಕು. ನಿಮಗೆ ಅವರು ಡೈಲಿ ಕಾಲ್ ಮಾಡಬೇಕು, ಮೆಸೇಜ್ ಮಾಡಬೇಕು, ಡೈಲಿ ನಿಮ್ಮ ಜೊತೆ ಮಾತನಾಡಬೇಕು ಅನ್ನುವ ಮನಸ್ಥಿತಿಯಿಂದ ನೀವು ಮಾಡಬೇಕಾಗುತ್ತೆ. ಹಾಗಾಗಿ ಇಲ್ಲಿ ನೀವು ಕೆಂಪು ಬಣ್ಣದ ಅಂದರೆ ಕೆಂಪು ಇಂಕ್, ರೆಡ್ ಇಂಕ್ ಪೆನ್ನನ್ನು ತಗೊಳ್ಳಿ ನೀವು ಈ ತಂತ್ರವನ್ನು ಮಾಡಲಿಕ್ಕೆ. ನೋಡಿ, ನಿಮ್ಮ ಮನಸ್ಸಿನಲ್ಲಿ ಯಾವುದೇ ಒಂದು ಥರದ ದುಃಖ ಇರಬಾರ್ದು, ನೋವು ಇರಬಾರ್ದು. ನಿಮ್ಮ ಮನಸ್ಸಿನಲ್ಲಿ ನೀವು ಖುಷಿಯಾಗಿರಬೇಕು. ನಿಮ್ಮ ಹುಡುಗ ನೀವು, ನಿಮ್ಮ ಹುಡುಗಿ ನೀವು, ಮನಸ್ಸಿನಲ್ಲಿ ತುಂಬ ಖುಷಿಯಿಂದ ನೆಮ್ಮದಿಯಿಂದ ನೀವು ಈ ತಂತ್ರವನ್ನು ಮಾಡಬೇಕಾಗುತ್ತೆ. ಒಂದು A4 sheet ಪೇಪರನ್ನು ತಗೊಳ್ಳಿ, ರೆಡ್ ಇಂಕ್ ಪೆನ್ನನ್ನು ತಗೊಳ್ಳಿ. ನೋಡಿ, ನಾನು ರೆಡ್ ಇಂಕ್ ಪೆನ್ನಲ್ಲಿ ಕರೆಕ್ಟ್ ಕಾಣಲ್ಲ ಅಂತ ಬ್ಲೂ ಇಂಕ್ ಪೆನ್ನಲ್ಲಿ ನಿಮಗೆ ತೋರಿಸ್ಲಿಕ್ಕೋಸ್ಕರ ಈ ಥರ ಬ್ಲೂ ಇಂಕ್ ಪೆನ್ನಲ್ಲಿ ಬರೆದಿರ್ತೇನೆ. ನೀವು ರೆಡ್ ಇಂಕ್ ಪೆನ್ನಲ್ಲಿ ಮಾಡಬೇಕು. ನೋಡಿ, ನೀವು ವೈಟ್ ಪೇಪರ್ ತಗೊಂಡ್ಬಿಟ್ಟು ಅದರ ಮೇಲೆ ಇನ್ಫಿನಿಟಿ ಸಿಂಬಲನ್ನು ಬರೀಬೇಕಾಗುತ್ತೆ. ಇನ್ಫಿನಿಟಿ ಸಿಂಬಲನ್ನು ನೀವು ಈ ಥರ ಬರೀಬೇಕಾಗುತ್ತೆ. ನಿಮಗೆ ಇನ್ಫಿನಿಟಿ ಸಿಂಬಲ್ ಹೇಗೆ ಬರೆಯುವುದಂತ ಗೊತ್ತಿಲ್ಲ ಅಂದರೆ ನಾನು ತೋರಿಸ್ತೇನೆ ನೋಡಿ. ನೋಡಿ, ನಾನು ವಿಡಿಯೋದಲ್ಲಿ ತೋರಿಸ್ತಾ ಇದ್ದೇನೆ. ಈ ಥರ ನೀವು ಇನ್ಫಿನಿಟಿ ಸಿಂಬಲನ್ನು ಬರೀಬೇಕಾಗುತ್ತೆ. ನೀವು ಇನ್ಫಿನಿಟಿ ಸಿಂಬಲನ್ನು ಬರೆದ ನಂತರ ನೋಡಿ, ಇಲ್ಲಿ ನಾನು ತೋರಿಸಿದ್ದೇನೆ, ಅದರ ಒಳಗೆ 7 7 7 7 ಅಂತ ನೀವು ಅಲ್ಲಿ ನಂಬರವನ್ನು, ಸಂಕೇತವನ್ನು ಬರೀಬೇಕಾಗುತ್ತೆ. ನೋಡಿ, ಇನ್ಫಿನಿಟಿ ಸಿಂಬಲ್ ಒಳಗೆ 7 7 ಅನ್ನುವ ಸಂಕೇತವನ್ನು ಬರೆದ ನಂತರ ಅದರ ಮೇಲೆ ನೋಡಿ, ನಾನು ತೋರಿಸಿದ್ದೇನಲ್ಲ, ಅಲ್ಲಿ ನಿಮ್ಮ ಹುಡುಗನ ಹೆಸರು, ಹುಡುಗಿ ಹೆಸರು, ಯಾರು ನಿಮ್ಮ ಪ್ರೇಮಿ ಇದ್ದಾರೆ ಅವರ ಹೆಸರನ್ನು ಬರೀಬೇಕಾಗುತ್ತೆ. ಅವರ ಹೆಸರನ್ನು ಪೂರ್ತಿ, ಅವರ ನಿಜವಾದ ಹೆಸರೇನುಂಟು, ನೀವು ಪ್ರೀತಿಯಿಂದ ಕರೆಯುವಂಥದ್ದಲ್ಲ, ಅವರ ತಂದೆ ತಾಯಿಗಳು, ಅವರ ಪೇರೆಂಟ್ಸ್ ಏನು ಹೆಸರಿಟ್ಟಿದ್ದಾರೆ ಅವರಿಗೆ ಪೂರ್ತಿಯಾಗಿ ಆ ಹೆಸರನ್ನು ನೀವು ಅಲ್ಲಿ ಬರೆದುಬಿಟ್ಟು ಅದರ ಕೆಳಗೆ 3 ಲೈನನ್ನು ಹಾಕಬೇಕು, 3 ಗೆರೆ ಹಾಕಬೇಕು ಅವರ ಹೆಸರಿನ ಕೆಳಗೆ.
ಅವರ ಹೆಸರು ಬರೆದು ನೀವು 3 ಲೈನ್ ಹಾಕಿದ ನಂತರ ಈ ಸೈಡಲ್ಲಿ ನೋಡಿ, ನಾನು ತೋರಿಸಿದ್ದೇನೆ ನಿಮ್ಮ ಪೂರ್ತಿ ಹೆಸರು, ನಿಮ್ಮ ಪೇರೆಂಟ್ಸ್ ಏನು ನಿಮಗೆ ಹೆಸರಿಟ್ಟಿದ್ದಾರೆ ಪೂರ್ತಿ ಆ ಹೆಸರನ್ನು ಬರೆದ್ಬಿಟ್ಟು 3 ಲೈನನ್ನು ಹಾಕಬೇಕು. ಅದರ ಕೆಳಗೆ 3 ಗೆರೆಯನ್ನು ಹಾಕಬೇಕು. ನೋಡಿ, ಈ ತಂತ್ರವನ್ನು ಮಾಡುವಾಗ ನೀವು ಯಾವ ವ್ಯಕ್ತಿಯನ್ನು ನೆನೆಸ್ಬಿಟ್ಟು ವಿಡಿಯೋ ಮಾಡ್ತಾ ಇದ್ದೀರಿ ಅಂದರೆ ನಿಮ್ಮ ಹುಡುಗ ಇರ್ಬೋದು, ಹುಡುಗಿ ಇರ್ಬೋದು, ಅವರನ್ನು ಕಂಟಿನ್ಯೂ ಆಗಿ ನೆನ್ಪು ಮಾಡ್ಕೊಳ್ಬೇಕು. ಅವ್ರು ನಿಮಗೆ ಕಾಲ್ ಮಾಡಬೇಕಾ, ಮೆಸೇಜ್ ಮಾಡಬೇಕಾ, ಪ್ರತಿದಿನ ಕಾಲ್ ಮಾಡಿ ಮಾತನಾಡಬೇಕಾ, ನಿಮ್ಮ ರಿಲೇಷನ್ಶಿಪ್ ಸರಿಯಾಗಬೇಕಾ, ಅದನ್ನು ಮನಸ್ಸಿನಲ್ಲಿ ನೆನೆಸ್ಕೊಂಡು ನೀವು ಸಂಕಲ್ಪವನ್ನು ಮಾಡಿಕೊಂಡು ಇದನ್ನು ಮಾಡಬೇಕಾಗುತ್ತೆ. ನಾನು ಆಗಲೇ ಹೇಳಿದೆ, ನಿಮ್ಮ ಇಷ್ಟ ದೇವರನ್ನು ನೆನೆಸ್ಬಿಟ್ಟು. ನೋಡಿ, ಮೇಲೆ ಅವರ ಹೆಸರು ಬರೀತೀರಾ, ಮತ್ತು 3 ಲೈನ್ ಹಾಕ್ತೀರಾ, ಮತ್ತು ಈ ಕಡೆ ನಿಮ್ಮ ಹೆಸರು ಬರೀತೀರಾ, 3 ಲೈನ್ ಹಾಕ್ತೀರಾ, ಕೆಳಗೆ ಕಾಲ್ ಮೀ ಎವ್ರಿ ಡೇ ಬರೆದ್ಬಿಟ್ಟು ನೀವು 3 ಲೈನ್ ಹಾಕಬೇಕು. ಇಲ್ಲಿ ನೋಡಿ, ನೀವು ಕ್ಯಾಪಿಟಲ್ ಲೆಟರಲ್ಲಿ ಇದನ್ನು ಬರೀಬೇಕಾಗುತ್ತೆ. ಕಾಲ್ ಮೀ now ಇರ್ಬೋದು, ಕಾಲ್ ಮೀ ಎವ್ರಿ ಡೇ ಇರ್ಬೋದು, ಪ್ಲೀಸ್ ಬ್ಲಾಕ್ ಮೀ ಅನ್ನೋದು ಇರ್ಬೋದು, ಲವ್ ಮೀ ಎವ್ರಿ ಡೇ ಅಂತ ಇರ್ಬೋದು. ಏನು ನಿಮಗೆ ಮೆಸೇಜಸ್ ಬರೀಬೇಕು ಅದು ಬರ್ದಾದ ನಂತರ ಲೈನ್ ಹಾಕಬೇಕು. ನೋಡಿ, ಇಲ್ಲಿ ನೀವು ಒಂದೇ ಒಂದು ಮೆಸೇಜನ್ನು ಬರೀಬೇಕಾಗುತ್ತೆ. ನೋಡಿ, ನೀವು ಬರೆಯುವಾಗ ಒಂದೇ ಒಂದು ಮೆಸೇಜಸ್ಸನ್ನು ಬರೀಬೇಕಾಗುತ್ತೆ. ನಾನು ಜಸ್ಟ್ ತೋರಿಸಲಿಕ್ಕೆ ಕಾಲ್ ಮೀ ಎವ್ರಿ ಡೇ ಅಂತ ಬರೆದಿದ್ದೇನೆ, ಹಾಗೆಯೇ ಲವ್ ಮೀ ಎವ್ರಿ ಡೇ ಅಂತ ಬರೆದಿದ್ದೇನೆ. ಅಂದರೆ ಪ್ರತಿದಿನ ಈ ಪ್ರೀತಿ ಜಾಸ್ತಿ ಆಗ್ತಾನೆ ಹೋಗಬೇಕು, ನಿಮ್ಮ ಪ್ರೀತಿಯಲ್ಲಿದ್ದಂತಹ ಸಮಸ್ಯೆ ಎಲ್ಲ ಪರಿಹಾರ ಆಗಬೇಕು ಅನ್ನುವ ದೃಷ್ಟಿಯಿಂದ ನೀವು ಇದನ್ನು ಮಾಡಬೇಕಾಗುತ್ತೆ. ಅಂದರೆ ಮನಸ್ಸಿನಲ್ಲಿ ಖುಷಿ ಖುಷಿಯಾಗಿ ನೆಮ್ಮದಿಯಿಂದ ಪಾಸಿಟಿವ್ ಒಂದು ಸಕಾರಾತ್ಮಕ ಮನೋಭಾವನೆಯಿಂದ ಮಾಡಬೇಕಾಗುತ್ತೆ. ನೀವು ಯಾವಾಗ ಈ ಒಂದು ತಂತ್ರವನ್ನು ಮಾಡಲಿಕ್ಕೆ ಸ್ಟಾರ್ಟ್ ಮಾಡ್ತೀರಾ, ಇಲ್ಲಿ ಒಂದು ದೈವಿಕ ಶಕ್ತಿ ಇರ್ಬೋದು, ದೈವಿಕ ವೈಬ್ರೇಷನ್ ಇರ್ಬೋದು, ದೈವತ್ವ ಇರ್ಬೋದು, ದೈವಿಕ ಎನರ್ಜಿ ಇರ್ಬೋದು, ಅದು ಫಾರ್ಮ್ ಆಗುತ್ತೆ. ಅದು ಫಾರ್ಮ್ ಆಗಿಬಿಟ್ಟು ನೀವು ಅಲ್ಲಿ ಹೆಸರು ಹಾಕಿರ್ತೀರಿ ನೋಡಿ, ನಿಮ್ಮ ಹುಡುಗ ಇರ್ಬೋದು, ನಿಮ್ಮ ಹುಡುಗಿ ಇರ್ಬೋದು, ನಿಮ್ಮ ಪ್ರೇಮಿ, ಅವರಿಗೆ ತಲುಪುತ್ತೆ. ಅಂದರೆ ಇದು ಅಲ್ಲಿ ಒಂದು ವೈಬ್ರೇಷನ್ ಕ್ರಿಯೇಟ್ ಆಗುತ್ತೆ. ಅದು ವೈಬ್ರೇಷನ್ ರೀತಿಯಲ್ಲಿ ಒಂದು ವರ್ಕ್ ಆಗುತ್ತೆ ನಿಮಗೆ ಮ್ಯಾಜಿಕಲ್ ರೀತಿಯಲ್ಲಿ ಈ ತಂತ್ರದಿಂದ. ಹಾಗಾಗಿ ನೀವಿಲ್ಲಿ ತುಂಬ ಪಾಸಿಟಿವ್ ಆಗಿರಬೇಕು, ಖುಷಿಯಾಗಿರಬೇಕು. ಯಾವುದೇ ಒಂದು ಕಾರಣಕ್ಕೂ ನೀವು ಅಳುವುದಾಗಿರ್ಬೋದು, ದುಃಖ ಪಡುವುದಿರ್ಬೋದು, ಇದು ಆಗುತ್ತಾ ಇಲ್ವಾ ಅನ್ನೋ ಒಂದು ಆಲೋಚನೆ ಕೂಡ ನಿಮಗೆ ಬರಬಾರ್ದು. ಅಂದರೆ ಇಲ್ಲಿ ಒಂದು ನಾವು ಇಲ್ಲಿ ಒಂದು ದೈವತ್ವ ಇರ್ಬೋದು, ದೈವಿಕ ಶಕ್ತಿ ಇರ್ಬೋದು, ದೈವಿಕ ಎನರ್ಜಿ ಇರ್ಬೋದು, ದೈವಿಕ ವೈಬ್ರೇಷನ್ ಇರ್ಬೋದು, ಅದು ಕ್ರಿಯೇಟ್ ಆಗಿರುತ್ತೆ. ಹಾಗಾಗಿ ಅದು ನಿಮ್ಮ ಅವರಲ್ಲಿ ಅಲ್ಲಿಗೆ ಅದು ಎಫೆಕ್ಟ್ ಆಗುತ್ತೆ. ಹಾಗಾಗಿ ನೀವು ಖುಷಿ ಖುಷಿಯಾಗಿ ತಂತ್ರವನ್ನು ಮಾಡಬೇಕಾಗುತ್ತೆ. ನೀವು ಅಷ್ಟು ಮಾಡಿರ್ತೀರಲ್ಲ, ಆ ನಂತರ ಅದನ್ನು ನೀವು 7 ಬಾರಿ ಮಡಚಬೇಕಾಗುತ್ತೆ ಆ ಪೇಪರನ್ನು. ನಾನು ನೋಡಿ ಇಲ್ಲಿ ತೋರಿಸಿದ್ದೇನೆ ನೀವು ಯಾವ ಥರ ಮಡಚಬೇಕು 7 ಬಾರಿ ಅಂತ. ಅದೇ ಥರ ನೀವು ಮಡಚಬೇಕಾಗುತ್ತೆ ಅದು ಬರೆದ ನಂತರ.
ನೋಡಿ, ಈ ಥರ ಮಡಚಬೇಕಾಗುತ್ತೆ. ನೀವು ಒಂದು ಬಾರಿ ಮಡಚಿರಿ ನೋಡಿ, 2, 3, 4, 5, 6, 7. ನೋಡಿ, 7 ಟೈಮ್ಸ್, 7 ಬಾರಿ ನೀವು ಈ ಥರ ಮಡಚಬೇಕಾಗುತ್ತೆ. ಮಡಚಿದ ನಂತರ ನೀವು ಇದನ್ನು ನಿಮ್ಮ ಜೊತೆ ಇಟ್ಕೊಳ್ಬೇಕಾಗುತ್ತೆ. ನೀವು ಮತ್ತೆ ಅಷ್ಟೇ ಮಡಚಿ ನೀವು ಅದನ್ನು ಹಾಗೆಯೇ ನಿಮ್ಮ ಪರ್ಸಲ್ಲಿರ್ಬೋದು ಅಥವಾ ನೀವು ತಲೆದಿಂಬಿನ ಒಳಗೆ, ಪಿಲ್ಲೋ ಒಳಗೂ ಇಡ್ಬೋದು. ಆದರೆ ನೀವು ಪರ್ಸ್ನಲ್ಲಿಟ್ಟರೆ ತುಂಬ ಅದು ನಿಮ್ಮ ಜೊತೆನೇ ಇರುತ್ತೆ. ಅಥವಾ ಮೊಬೈಲ್ ಕವರ್ನ ಒಳಗೂ ನೀವು ಅದನ್ನು ಇಡ್ಬೋದು. ಅದು ತುಂಬ ಮ್ಯಾಜಿಕಲ್ ರೀತಿ ಒಂದು ದೈವಿಕ ವೈಬ್ರೇಷನ್ ಥರ ಅದು ಕ್ರಿಯೇಟ್ ಆಗಿ ಅದು ವರ್ಕ್ ಆಗುತ್ತೆ ನಿಮಗೆ, ನಿಮ್ಮವರಿಗೆ ಅಂದರೆ ಒಂದು ಪಾಸಿಟಿವ್ ಎನರ್ಜಿಯನ್ನು ಪಾಸ್ ಮಾಡುತ್ತೆ. ರಿಸಲ್ಟ್ ಅಂದರೆ ನಿಮಗೆ ನೋಡಿ, ಅದು ಅಷ್ಟು ನಿಮಗೆ ರಿಸಲ್ಟ್ ಅಂದರೆ ಒಂದು 7 ನಿಮಿಷದಲ್ಲಿ ಬರ್ಬೋದು, 7 ಸೆಕೆಂಡಲ್ಲಿ ಬರ್ಬೋದು, 24 ಗಂಟೆಯಲ್ಲಿ ಬರ್ಬೋದು ಅಥವಾ 48 ಗಂಟೆಯಲ್ಲಿ. ಕೆಲವೊಂದು ಸಲ ಅಡೆತಡೆಗಳಿರುವಾಗ ಸ್ವಲ್ಪ 7 ದಿವಸ ಆಗ್ಬೋದು, 21 ದಿವಸ. ಆದರೆ 100% 48 ದಿವಸದಲ್ಲಿ ನಿಮಗೆ ರಿಸಲ್ಟ್ ಬಂದೇ ಬರುತ್ತೆ. ನಿಮ್ಮ ಪ್ರೀತಿಯಲ್ಲಿ ಏನೇ ಒಂದು ಸಮಸ್ಯೆ ಇದ್ರೂ ಮತ್ತು ಈ ಪ್ರೀತಿ ಶಾಶ್ವತ ಆಗಿರುತ್ತೆ. ದಿವಸ ಅವ್ರು ನಿಮಗೆ ಕಾಲ್ ಮಾಡ್ತಾರೆ, ಮೆಸೇಜಸ್ ಮಾಡ್ತಾರೆ. ನೋಡಿ, ಬೇಕಿದ್ದರೆ ನೀವು 100% ಇದು ವರ್ಕ್ ಆಗುತ್ತೆ ನಿಮಗೆ. ರಿಸಲ್ಟ್ ಬಂದ ನಂತರನೂ ಆ ಪೇಪರನ್ನು ನೀವು ನಿಮ್ಮ ಜೊತೆ ಹಾಗೇನೆ ಇಟ್ಕೊಳ್ಳಿ. ಆ ನಂತರ ನೀವು ಸ್ವಲ್ಪ ಟೈಮ್ ಬಿಟ್ಟು ಅದನ್ನು ಪೇಪರನ್ನು ಹರಿದು ಹೂವಿನ ಗಿಡದ ಕೆಳಗೆ ಸ್ವಲ್ಪ ಮಣ್ಣು ತೆಗೆದು ಹಾಕ್ಬೋದು. ನೋಡಿ, ಅದು ಪೇಪರ್ ಅಲರ್ಟ್ ಆಯಿತು ಅಂತ ನಿಮಗೆ ಅನಿಸುತ್ತೆ. ಆವಾಗ ಆ ಥರ ನೀವು ಮಾಡ್ಬೋದು. ಪುನಃ ಇನ್ನೊಮ್ಮೆ ನೀವು ಇದೇ ಥರ ಮಾಡ್ಬೋದು. ಮತ್ತು ನೋಡಿ, ಇಲ್ಲಿ ಒಂದು ನೆನಪಿಟ್ಕೊಳ್ಳಿ, ನಿಮಗೆ ರಿಸಲ್ಟ್ ಬಂದ ನಂತರ ನೀವು ಕೃತಜ್ಞತಾ ಭಾವನೆಯನ್ನು ಇದಕ್ಕೆ ತೋರಿಸ್ಬೇಕಾಗುತ್ತೆ. ನೀವು ಒಂದು thank you god ಅಂತ ಹೇಳಬೇಕು. ಹಾಗೆಯೇ ನಿಮ್ಮ ಅನುಭವವನ್ನು ಒಂದು ಎರಡು ಮಾತಿನಲ್ಲಿ ಹೇಳಿ. ನಿಮಗೆ ನೀವು ಬಯಸಿದಂತಹ ವ್ಯಕ್ತಿಯ ಪ್ರೀತಿ ಸಿಗಲಿ ಅಂತ, ನಿಮಗೆ ಅತಿ ಬೇಗ ರಿಸಲ್ಟ್ ಬರಲಿ ಅಂತ ನಾನು ಕೂಡ ಪ್ರಾರ್ಥನೆಯನ್ನು ಮಾಡ್ತೇನೆ. ಇವತ್ತಿನ ವಿಡಿಯೋ.